ಆಮೇಲೆ ಸತ್ಯ ಧಾರಾವಾಹಿನ ನೋಡೋಕ್ಕಾಗಲ್ಲ, ಸತ್ಯ ಧಾರಾವಾಹಿ ಮುಗಿತಾ ಇದೆ. ಸೊ ಬಹಳಷ್ಟು ಜನರಿಗೂ ಕೂಡ ಇಷ್ಟ ಆಯ್ತು ಸತ್ಯ ಧಾರಾವಾಹಿ, ತುಂಬಾ ಚೆನ್ನಾಗಿಯೂ ಕೂಡ ಬರ್ತಾ ಇತ್ತು. ಆದ್ರೆ ಕಥೆಯಲ್ಲಿ ಒಂದು ರೀತಿಯಲ್ಲಿ ಅಂತ್ಯ ಕಾಣಿಸಿದ್ದಾರೆ. ಅದೇ ರೀತಿ ಅದಕ್ಕೋಸ್ಕರ ಈಗ ಸತ್ಯ ಆಗಿರ್ಬೋದು, ಆಮೇಲೆ ದಿವ್ಯಾ, ಸೊ ಯಾರು ಕೂಡ ಇರೋದಿಲ್ಲ ಇನ್ಮೇಲೆ. ರೌಡಿ ಬೇಬಿ ಅಂತಾನೆ, ಕಮಲ್ ಬೇಬಿ ಅಂತಾನೆ ಕೂಡ ಕರಿತಿದ್ರು ಆ ಸಾಗರ್ ಅಂತ ಅವರ ನಿಜವಾದ ಹೆಸರು, ಅವರು ಕೂಡ ಕಾಣಿಸ್ಕೊಳ್ಳಲ್ಲ. ಕಂಪ್ಲೀಟ್ ಆಗಿ ಯಾರು ಕೂಡ ಸತ್ಯ ಧಾರಾವಾಹಿಯಲ್ಲಿ ಇರೋದಿಲ್ಲ. ಕಂಪ್ಲೀಟ್ ಸತ್ಯ ಧಾರಾವಾಹಿ ಮುಗಿಯುತ್ತಿದೆ. ಸೊ ನಿಮ್ಗೂ ಕೂಡ ಎಷ್ಟು ಜನ ಸತ್ಯ ಧಾರಾವಾಹಿ ನೀವು ಕೂಡ ನೋಡ್ತಾ ಇದ್ರ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಯಾಕೆಂದ್ರೆ ಸತ್ಯ ಧಾರಾವಾಹಿನ ಅಷ್ಟರ ಜನರು ತುಂಬಾನೇ ಇಷ್ಟಪಟ್ಟು ಪ್ರೀತಿಯಿಂದ ನೋಡ್ತಾ ಇದ್ರು. ಅನೇಕ ವರ್ಷಗಳಿಂದ ಬರ್ತಾ ಇತ್ತು ಒಂದು ಧಾರಾವಾಹಿ. ಆದ್ರೆ ಈಗ ಎಂಡ್ ಆಗ್ತಾ ಇದೆ. 2020 ಇಸ್ವಿಯಲ್ಲಿ ಶುರುವಾದಂತೆ ಒಂದು ಧಾರಾವಾಹಿ ಇದು. ತುಂಬಾ ಚೆನ್ನಾಗಿ ಓಪನಿಂಗ್ ಕೂಡ ತಗೊಳ್ತು, ಮತ್ತೆ ಒಳ್ಳೊಳ್ಳೆ ರೇಟಿಂಗ್ ಕೂಡ ಪಡೆದುಕೊಂಡಿತ್ತು ಈ ಒಂದು ಧಾರಾವಾಹಿ. ಆದ್ರೆ ಇದಕ್ಕೆ ಕಥೆಯಲ್ಲೂ ಕೂಡ ಮುಗಿಸುತ್ತಿದ್ದಾರೆ. ಬಹಳಷ್ಟು ಜನರಿಗೆ ಬೇಸರ ಇದೆ. ಇನ್ನಷ್ಟು ದಿವಸ ಬರ್ಬೇಕಾಗಿತ್ತು ಈ ಒಂದು ಧಾರಾವಾಹಿ, ಅಷ್ಟು ಚೆನ್ನಾಗಿದ್ ಯಾಕೆ ಎಷ್ಟು ಬೇಗ ಎಂಡ್ ಮಾಡ್ತಾ ಇದ್ದೀರಾ ಅಂತ ಸ್ವಲ್ಪ ಜನ ಕೂಡ ಟ್ವೀಟ್ ಆಗಿರ್ಬೋದು, ಕಮೆಂಟ್ಸ್ ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ನೀವು ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಸತ್ಯನ, ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.